ಸದ್ಯ ಅಣ್ಣ ಪೊಲೀಸ್ನವರಿಂದ ಬಚಾವ್ ಮಾಡ್ದ, ಇಲ್ಲ ಅಂದ್ರೆ ಪೊಲೀಸ್ನವ್ರು ಹಾಕೊಂಡು ತೆಂಗಿರೋರು. ಧ್ರುವಣ್ಣನ ಮನೆಗೆ ಇನ್ನ ಒಂಬೈನೂರು ಮೀಟರ್ ಇರೋದು. ಗೈಸ್, ನೀವೇನಾದ್ರೂ ಬೆಂಗಳೂರಲ್ಲಿ ಧ್ರುವಣ್ಣನ ಗಾಡಿ ಕಂಡುಹಿಡಿಬೇಕಪ್ಪ ಅಂತಂದ್ರೆ ಜಸ್ಟ್ ಸಿಂಪಲ್. ಊಟ ಮಾಡ್ಕೊಂಡು ಈಗ ಹೋಗ್ತಿರೋದು ಲುಲು ಮಾಲ್ಗೆ ಮೂವಿ ನೋಡಕ್ಕೆ, ಅದು ಧ್ರುವಣ್ಣನ ಜೊತೆ.
ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತೀನಿ. And all the very best. Jai Shriram.
So hello fam, welcome back to my new vlog.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಗೈಸ್, ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದೀವಪ್ಪ ಅಂತಂದ್ರೆ, ಆಯ್ತು ಅದಕ್ಕಿಂತ ಮುಂಚೆ ಇದು ಯಾವ ಏರಿಯಾ ಮಚ್ಚ? ಗೈಸ್, ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಹೆಬ್ಬಾಳ್ದ ಹತ್ರ. Thank you bro. ಸದ್ಯ ಅಣ್ಣ ಪೊಲೀಸ್ನವರಿಂದ ಬಚಾವ್ ಮಾಡ್ದ, ಇಲ್ಲ ಅಂದ್ರೆ ಪೊಲೀಸ್ನವ್ರು ಹಾಕೊಂಡು ತೆಂಗಿರೋರು. ಈಗ ನಾವು ಹೋಗ್ತಿರೋದು ಎಲ್ಲಿಗಪ್ಪ ಅಂತಂದ್ರೆ ಧ್ರುವಣ್ಣನ ಮನೆಗೆ.
ಧ್ರುವಣ್ಣನ ಮನೆ ಅಡ್ರೆಸ್ ಬೇಕು ಅಂತಂದ್ರೆ ಬೇಗ ಬೇಗ ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ.
ಜಾಗ ಐತಾ? ಧ್ರುವಣ್ಣನ ಮನೆಗೆ ಹೋಗ್ತಿರೋದು. ಬ್ರೋ ಹೆಸರು? ಬ್ರೋ ನಿಮ್ಮ ಹೆಸರು? ಹಾ? ನಮ್ ಜೊತೆ ಭಾನು ಪ್ರಕಾಶ್
ಫುಲ್ಲು ನಾಚ್ಕೊತಾ ಇದಾರೆ ಬ್ರೋ ಅವರು.
ಫುಲ್ ನಾಚ್ಕೊತಿದಾರೆ ಬ್ರೋ ಅವರು. ಫಸ್ಟ್ ಟೈಮ್ ವ್ಲಾಗ್ ಮಾಡ್ತೀನಲ್ಲ, ಇದೇನೇ ಈ ಬ್ರೋ ಈ ತರ ಕ್ಯಾಮ್ರಾ ಇಟ್ಕೊಂಡ್ಬಿಟ್ಟವ್ರಲ್ಲ ಅನ್ಕೊಂಡ್ಬಿಟ್ಟವ್ರೆ.
ಅಯ್ಯೋ ಪಾಪ.
ಗೈಸ್, ಇವತ್ತು ಹೋಗ್ತಿರೋದು ಧ್ರುವಣ್ಣನ ಮನೆಗೆ. ಏನಕ್ಕೆ ಏನು ಅಂತ ಹೇಳ್ತೀನಿ. ಜಯ ಆಂಜನೇಯ.
ಜೈ ಆಂಜನೇಯ.
ಗೈಸ್, ಇವಾಗ ನಾವ್ ಎಲ್ಲಿದೀವಪ್ಪ ಅಂತ ಅಂದ್ರೆ ಧ್ರುವಣ್ಣನ ಮನೆಗೆ ಇನ್ನ ಒಂಬೈನೂರು ಮೀಟರ್ ಇರೋದು.
ನಾವೆಲ್ರು ಫಸ್ಟ್ ಟೈಮ್ ಹೋಗ್ತಾ ಇರೋದು ಧ್ರುವಣ ಮನೆಗೆ.
ಫಸ್ಟ್ ಟೈಮ್ ಹೋಗ್ತಾ ಇರೋದು ಇವ್ರು. ಇವ್ರಿಬ್ರು ಫಸ್ಟ್ ಟೈಮ್ ಹೋಗ್ತಿರೋದು. ಫುಲ್ ಎಕ್ಸೈಟ್ ಆಗ್ಬಿಟ್ಟವ್ರೆ. ನಾನೇ ಧ್ರುವಣ್ಣನ್ ನೋಡಿದೀನಿ, ತುಂಬಾ ಸಲ ನೋಡಿದೀನಿ, ಮಾತಾಡ್ಸಿದೀನಿ.
ನಾವು ಒಂದ್ಸಲನೂ ನೋಡಿಲ್ಲ ಬಿಡ್ರಿ.
ಇವ್ರು ನೋಡಿಲ್ಲ, ಹಂಗಾಗಿ ಕರ್ಕೊಂಡು ಹೋಗ್ತಾ ಇದೀನಿ.
ಇಲ್ಲಿ ನೋಡ್ರಿ, ಪಕ್ಕ ಪಂಟ್ರು ಅಭಿಮಾನಿ ಪಕ್ಕ.
ಪಕ್ಕ ಪಕ್ಕ ಅಭಿಮಾನಿ ಧ್ರುವಣ್ಣಂಗೆ. ಹೋಗ್ತಾ ಇದೀನಿ ಕರ್ಕೊಂಡು. ಖುಷಿಯಾಗಿ ಬಿಡ್ಬೇಕು ನಮ್ ಹುಡುಗ, ಹಂಗೆ ಕರ್ಕೊಂಡು ಹೋಗಿ ತೋರಿಸ್ತೀನಿ ನೋಡ್ರಿ.
Thank you thank you ಚಿನ್ನ, thank you ಅಪ್ಪಿ, thank you ಅಪ್ಪಿ.
ದ್ರೋಣನ ಬರೀ ಟಿವಿಲಿ ಫೋಟೋದಲ್ಲಿ ಅಷ್ಟೇ ನೋಡಿರ್ತೀಯಾ, ಲೈವ್ ಆಗಿ ನೋಡ್ ನೋಡಿ. ಈಗ ನೀನು ಅವ್ರ ವ್ಯಕ್ತಿತ್ವ ಏನು ಅಂತ ಲೈವ್ ಆಗಿ ನಾನು ತೋರಿಸ್ತೀನಿ. ದ್ರೋಣನ ವ್ಯಕ್ತಿತ್ವ ಏನು ಅಂತ ನಮ್ಮ ಹುಡುಗಂಗೆ ಲೈವ್ ಆಗಿ ನಾನು ತೋರಿಸ್ತೀನಿ.
ಮುಂದೆ.
ಅಲ್ಲಿ ಅವರು ಅವರು ಹಿಡಿದು.
ಗೈಸ್ ನೋಡಿ, ದ್ರೋಣವ್ರ ಮನೆ ದ್ರೋಣವ್ರ ಮನೆ ಹತ್ರ ಇದೀವಿ. ಅಲ್ಲಿ ಬಂದು ನಿಂತ್ಬಿಟ್ಟು ನೋಡಲ್ಲಿ.
ಎಂಟ್ರಿ ಕೊಡು, ಎಂಟ್ರಿ ಎಂಟ್ರಿ ಮಾಡು.
ವಿಡಿಯೋ ಮಾಡ್ತೀನಿ, ಸೈಡ್ ಬರೋ.
ಸರಿ ಕೊಡು ಮಚ್ಚ.
ಗೈಸ್, ಧ್ರುವಣ ಬಂತು ನೋಡ್ರಿ ಮುಂದ್ಗಡೆ ಯಾವ್ದೋ ಪಾಪ.
ಈ ಯಾವಾಗ್ಲೂ ಗಾಡಿ ಓಡಿಸಿದವನೇ ಮಚ್ಚ.
ಬಾಡಿ ನೋಡು ಮಚ್ಚ. ಗೈಸ್ ಬಂದ್ರು ನೋಡಿ ಧ್ರುವಣ. ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ಮಚ್ಚ.
ಇವಾಗ ಬರೋಣ ಹೊರಗಡೆ.
ಬ್ರೋ
ಎಲ್ಲಿ ಬ್ರೋ, ಮಾತಿಲ್ಲ ಕತೆ ಇಲ್ಲ.
ಫೋನ್ ಮಾಡಿ ಕರ್ಕೊಂಬ ಅಂತ ಹೇಳಿದ್ನಲ್ಲ, ಕರೆಕ್ಟಾಗಿ ಕರ್ಕೊಂಬಂದ್ರಲ್ಲ ನೀನು.
ಒಂದ್ ಬಾಯಿ ಇಲ್ಲ, ಒಂದ್ ಬಾಯಿ ಇಲ್ಲ,
ತಾಯಿನ ಕ್ಯಾದಾರ ನಮ್ಗೆ ಏನ್ ಹಾಳು ಮಾಡ್ತಾರೋ.
ಒಂದ್ ಬಾಯಿ ಇಲ್ಲ.
No comments.
ಏಯ್, ಆ ಥರ ಏನಿಲ್ಲ ಬಾಬ್ರು, ನೀನೇನು ಜೊತೆಗೆ ಇರ್ತೀಯ ನೀನೇನು? ಬಾಕಿ ಎಲ್ಲಾರು ನೋಡಿ.
ಗೈಸ್, ತುಂಬಾ ಜನ ಇಲ್ಲಿ ನೋಡೋದಕ್ಕೆ ವೇಟ್ ಮಾಡ್ತಿದ್ದಾರೆ. ನಾವು ದ್ರೋಣನ ಸಪ್ರೇಟ್ ಆಗಿ ಮೀಟ್ ಮಾಡೋದಕ್ಕೆ ವೇಟ್ ಮಾಡ್ತಿದೀವಿ. ಮಚ್ಚ ಬಾ ಇಲ್ಲಿ, ಸೈಡ್ ಬರೋ.
ಎಲ್ಲಿ ಎಲ್ಲಿ ಎಲ್ಲಿ
ಹಾಯ್ ಮಾಡೋ. ಬಿಡು ಕುಡಿ ಕುಡಿ ಕುಡಿ. ಅಭಿಮಾನಿಗಳನ್ನ ಆರೈಸಿ ಹರ್ಸಿ ಕಳ್ಸೋ ಅಂತ ಒಬ್ರೇ ಒಬ್ರು ನಟ ಕರ್ನಾ ಕರ್ನಾಟಕದಲ್ಲಿ ಅಂತ ಅಂದ್ರೆ ಯಾರ ಮಚ್ಚ? ಧ್ರುವಣ. ನೋಡ್ರಿ, ಬೇಕಾದ್ರೆ ಇಲ್ಲಿ ಎಕ್ಸಾಂಪಲ್ ತೋರಿಸ್ತೀನಿ.
ಇವನ್ ಬಾಲಾಜಿಗೆ ಫೋನ್ ಮಾಡಿದ್ನಿ. ಅವ್ನ್ ಕೆಲ್ಸಕ್ಕೂ ಹೋಯ್ತಲ್ಲ, ಅದನ್ ಕೇಳಿ ನೀವು ವರ್ಕೌಟ್ ಸೇರ್ಸೋಣ. ಏನಕ್ಕೆ ಎರಡು ದಿವಸ ಇವತ್ ನೋಡಿ ಕೆಲ್ಸಕ್ಕೆ ಹೋಗ್ದಿರ ಎಲ್ಲಿದ್ದಾನ ಅವನು?
ಹಾ, ಏನು ಏ- ಏನು ಹೆಸರು?
ಹೇಳು, ಅದನ್ನ ಹೇಳು, ಅದನ್ನ ಹೇಳಕ್ ಹೇಳು ವರುಣ.
ಅಲ್ಲ, ಅದು ನಿಂದಲ್ಲ, ಚಾನಲ್ ಹೆಸರು. ಹ್ಮ್ ರೆಡಿ. ಅವ್ನು ಯಾವಾಗ್ಲೂ ರೆಡಿ ಆಗ್ಬಿಟ್ಟವ್ರು. ಎಲ್ರಿಗೂ ನಮಸ್ಕಾರ. ಮಿಸ್ಟರ್ ಡೆತ್ ಅನ್ನೋ ಯೂಟ್ಯೂಬ್ ಚಾನೆಲ್ ನ ದಯವಿಟ್ಟು ಎಲ್ರು ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತೀನಿ. And all the very best. Jai Shriram.
Jai Anjaneya. Guys, ಈಗ ತಾನೇ ಧ್ರುವಣ ಜಿಮ್ಮಿಗೆ ಹೋದ್ರು. ಆಗ್ಲೇ ಬಂದು ಹೋಗಿ ಒನ್ ಒನ್ ಅವರ್ ಮೇಲೆ ಆಯ್ತು. ನಾವು ರೀಲ್ಸ್ ಮಾಡ್ಕೊಂಡು ಮಸ್ತಾಗಿ ಒಂದು ಕೆ ಡಿ ಮೂವಿದು ನಾನು ಫ್ರೀಕಿ ಬ್ರೋ ವಿಡಿಯೋ ಮಾಡ್ಕೊಂಡು ಬಂದು ಈಗ ದ್ರೋಣನ್ ಮನೆಗೆ ಹೋಗ್ತಾ ಇದೀವಿ. ನೆಕ್ಸ್ಟು ದ್ರೋಣನ್ ಮೀಟ್ ಮಾಡ್ಕೊಂತೀವಿ. ಮೀಟ್ ಮಾಡ್ಬಿಟ್ಟು ಅವ್ರು ಏನು ಹೇಳ್ತಾರೆ ಕೇಳ್ಕೊಂಡು ವಾಪಸ್ ಬರೋದು. ಏನೋ ಮಚ್ಚ? ಅಷ್ಟೇ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಗೈಸ್, ದ್ರೋಣನ್ ಜೊತೆ ಈಗ ಮೂವಿಗೆ ಹೋಗ್ತಿದೀವಿ. ಹೊಟ್ಟೆ ತುಂಬ ಊಟ ಮಾಡ್ಕೊಂಬಂದು, ಆ್ಯಕ್ಚುಲಿ ಊಟ ಕೊಡ್ಸಿದ್ರು, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಈಗ ಹೋಗ್ತಿರೋದು ಲುಲು ಮಾಲ್ಗೆ ಮೂವಿ ನೋಡೋಕ್ಕೆ. ಅದು ದ್ರೋಣನ್ ಜೊತೆ.
ಅಲ್ಲಲ್ಲಲ್ಲಲ್ಲಲ್ಲ.
ನಮ್ಮ ತಾಣಿ ಈ ಥರ ಒಂದು ಅವಕಾಶ ಸಿಗುತ್ತೆ ಅಂತ ಅನ್ಕೊಂಡಿರಲಿಲ್ಲ. ನಡಿ ಮಚ್ಚ. ಈ ಥರ ಒಂದು ಅವಕಾಶ ಸಿಗುತ್ತೆ ಅಂತ ನಮ್ಮ ಅಮ್ಮನೇ ಅನ್ಕೊಂಡಿರಲಿಲ್ಲ. ನಾನು ಅದೃಷ್ಟ ಅನ್ಕೊಂತೀನಿ. ಸೀರಿಯಸ್ಲಿ ತುಂಬ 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 ಖುಷಿ ಆಗೋದೆ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಇಲ್ಲಿಂದ ಡೈರೆಕ್ಟ್ ಲುಲು ಮಾಲ್. ನೀವೇನಾದ್ರೂ ಬೆಂಗಳೂರಲ್ಲಿ ದ್ರೋಣನ್ ಗಾಡಿ ಕಂಡುಹಿಡಿಬೇಕಪ್ಪ ಅಂತಂದ್ರೆ ಜಸ್ಟ್ ಸಿಂಪಲ್, ದ್ರೋಣನ್ ಗಾಡಿ ಹಿಂದೆ ಸರ್ಜಾ ಅಂತ ಒಂದು ಹೆಸರೈತೆ. ಅದೊಂದ್ ಹೆಸರು ಗೊತ್ತಾಯ್ತು ಅಂತಂದ್ರೆ ಸಾಕು, ಅದೇ ದ್ರೋಣನ್ ಗಾಡಿ ಅಂತ ಕಂಡುಹಿಡಿಬೋದು, ಈಸಿಯಾಗಿ ಕಂಡುಹಿಡಿಬೋದು. ಗೈಸ್, ಆ ಥರ ಸರ್ಜಾ ಅಂತ ನೇಮ್ ಇರುತ್ತೆ ನೋಡ್ರಿ, ಅದೇ ದ್ರೋಣನ್ ಗಾಡಿ. ನೀವು ಗೈಸ್ ಸೀರಿಯಸ್ಲಿ ಖುಷಿ ಆಗುತ್ತೆ. ರೋಡಲ್ಲಿ ಹೋಗ್ಬೇಕಾದ್ರೆ ಯಾರೋ ಕಂಡಿಡ್ದು ಬಂದು ನಿಂತ್ಕೊಂಡಾಗ ಫೋಟೋ ತಗೊಸ್ಕೋಬೇಕು ನೋಡ್ರಿ. ಲುಲು ಮಾಲ್ಗೆ ಬಂದಿದೀವಿ ಮೂವಿ ನೋಡೋದಕ್ಕೆ. ದ್ರೋಣನ್ ಗಾಡಿ ಇಲ್ಲಿ, ದ್ರೋಣನ್ ಜೊತೆ ಮೂವಿ ನೋಡೋಕೆ ಹೋಗ್ತಾ ಇದೀವಿ.
ಗೊತ್ತಾಯ್ತು, ಮುಚ್ಕೊಂಡು ಹೋಗಲೇ.
ಮಚ್ಚ ಸಲಗ ನನ್ ನಿಮ್ ಕೈಗೆ ಸಿಗೋದ್ರ ಬದಲು ನನ್ ಕೈಗೆ ಏನಾದ್ರು ಸಿಕ್ಕಿದ್ರೆ ಅಕ್ಕ. ಗೈಸ್ ಯಾರು ಅಂತ ಕಮೆಂಟ್ ಮಾಡಿ. ಸಲಗ ಮೂವಿ ಅವ್ರೆ ಬಾರೋ. ಸಲಗ ನಿಮ್ ಕೈಗೆ ಸಿಕ್ಕಿದ್ರೆ ನನ್ ಕೈಗೆ ಏನಾದ್ರು ಸಿಕ್ಕಿದ್ರೆ. ಗೈಸ್ ಸೀರಿಯಸ್ಲಿ ನಾನು ಲೂಲು ಮಾಲ್ಗೆ ಧ್ರುವಣ್ಣನ ಜೊತೆ ಬಂದು ಮೂವಿ ನೋಡ್ತಾ ಇದೀನಿ. ಸೀರಿಯಸ್ಲಿ ನನ್ನ ಲೈಫಲ್ಲೇ ಬೆಸ್ಟ್ ಮೂಮೆಂಟು. ನೋಡ್ರಿ ಧ್ರುವಣ ಇಲ್ಲಿ.
कोल्ड नहीं होती और हर रिंग भी गोल्ड नहीं होती। हर एक मीटिंग जरूरी नहीं।
Thank you ಅಣ್ಣ, thank you, love you so much. Max Manju ಅವರು, ಧ್ರುವಣ ಅವರು, ಈ ಕಡೆ ನಾನು. ಧ್ರುವಣ ನೋಡೋದ್ ಸಲುವಾಗಿ ಲಕ್ಷಾಂತರ ಜನ ಹೊರಗಡೆ ನಿಂತ್ಕೊಂಡು ಎಲ್ಲೋ ಎಷ್ಟೊಂದ್ ಜನ ಮೀಟ್ ಮಾಡ್ಬೇಕು ಅಂತ ತುಂಬಾ ದಿನದಿಂದ ಕಾಯ್ತಿರ್ತಾರೆ. ಬಟ್ ಧ್ರುವಣ ನಮ್ಮನ್ನ ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದಾರೆ ಅಂದ್ರೆ ಸೀರಿಯಸ್ಲಿ ನಮ್ಮನ್ನ ಬೇರೆ ಲೆವೆಲ್ ಅಲ್ಲಿ ಇಟ್ಟಿದ್ದಾರೆ. ಅಲ್ಲಿ ಇರೋದಕ್ಕೆ ನಾವು ಟ್ರೈ ಮಾಡ್ತೀವಿ.
ಒಪ್ತೆ ಕಣೆ, ಒಪ್ತೆ.
ಗೈಸ್ ಏನಪ್ಪಾ ಅಂತಂದ್ರೆ ನನ್ನ ಲೈಫಲ್ಲಿ ಬೆಸ್ಟ್ ಮೂಮೆಂಟ್ ಅನ್ಕೊಳ್ಳಿ ಈ ಒಂದು ವ್ಲಾಗು. ಈ ಒಂದು ವಿಡಿಯೋನ ನಾನು ಯಾವತ್ತೂ ಮರೆಯಲ್ಲ, ಈ ಒಂದು ಡೇನ ನಾನು ಯಾವತ್ತೂ ಮರೆಯಲ್ಲ. ಯಾಕೆಂತಂದ್ರೆ ಧ್ರುವಣ್ಣನ ಮನೆಗೆ ಹೋಗಿ ಅವ್ರ ಜೊತೆ ಊಟ ಮಾಡಿ ಅವ್ರ ಜೊತೆ ಮೂವಿ ನೋಡಿಕೊಂಡು ಬಂದೆ. ಅದರಲ್ಲೂ ನನ್ನ ವೀಡಿಯೋಸು ಅವ್ರ ತಾಯಿಗೆ ಇಷ್ಟ ಆಗಿದೆ ಅಂತ ಕೇಳ್ಪಟ್ಟೆ. ಅದು ಧ್ರುವಣ್ಣನೇ ಬಾಯ್ಬಿಟ್ಟು ಹೇಳಿದ್ರು. ಅದು ವ್ಲಾಗಲ್ಲಿ ನೋಡಿರ್ತೀರ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ತುಂಬ ಖುಷಿ ಆಯಿತು. ಇದು ನನ್ನ ಬೆಸ್ಟ್ ಮೂಮೆಂಟ್ ಅನ್ಕೊಂತೀನಿ, ಇದು ನನ್ನ ಬೆಸ್ಟ್ ಡೇ ಅನ್ಕೊಂತೀನಿ. ಈ ಒಂದು ಡೇನ ನಾನು ಯಾವತ್ತೂ ಮರೆಯಲ್ಲ. ಸೊ ಇವಾಗ ನಿತಿನ್ ಅವ್ರ ಮನೆ ಹತ್ರ ಇದ್ದೀನಿ. ಸೊ ಎಲ್ಲೇ ಹೋಗ್ಬೇಕು, ತುಂಬ ಟೈಮ್ ಆಗಿದೆ, ಆಲೇ ಹತ್ತತ್ರ ಹತ್ತು ಗಂಟೆ ಆಗಿದೆ. ಧ್ರುವಣ್ಣನ ಬಗ್ಗೆ ಹೇಳ್ಬೇಕಂತ ಅಂದರೆ ಒಬ್ಬ ವ್ಯಕ್ತಿಗೆ ಅಹಂಕಾರ ದುರಹಂಕಾರ ಅನ್ನೋದು ತುಂಬ ಇರುತ್ತೆ. ಬಟ್ ಅದೆಲ್ಲ ಇಲ್ಲದೆ ಇರೋಂಥ ಒಬ್ಬನೇ ಒಬ್ಬ ವ್ಯಕ್ತಿ ಅಂದರೆ ಧ್ರುವಣ. ತುಂಬ ಅಂದರೆ ತುಂಬ ಖುಷಿ ಆಯಿತು ಈ ಒಬ್ಬ ಪರ್ಸನ್ನ ನೋಡಿ. ನನ್ನ ಲೈಫಲ್ಲಿ ಇಂಥ ಒಬ್ಬ ವ್ಯಕ್ತಿನ ನಾನು ನೋಡೇ ಇಲ್ಲ ಅಂತ ಅಂದ್ಕೊಳ್ಳಿ, ಅಷ್ಟು ಖುಷಿ ಆಯಿತು. ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ತಾ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದೀನಿ. ನನ್ನ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. Till then take care, bye, love you all.
Mister death ಅನ್ನೋ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತೀನಿ.
ಹೋಗ್ಬೇಕಾ?
And all the very best. Jai Shriram.
Jai Jai.